ಅತ್ತಿ ಅಂತ ಹಾಯ್ ರೀ, ನಮ್ಮ ಅತ್ತಿ ಹೋಳಿಗೆ ಮಾಡಕ್ ಬಂದಲ್ರಿ ಏನ್ರಿ ನೋಡ್ರಿ. ಈಗ ಏನೇನು ಮಾಡುತ್ತೆ. ಇಲ್ಲೇ ನಮ್ಮ ಮಮ್ಮಿ ನಿಂತಾಳ ನೋಡ್ರಿ.
ಏನೇನು ಮಾಡತ್ತಿ?
ಇಲ್ಲಿ ನಮ್ಮ ಮಮ್ಮಿ ನಿಂತಾಳೆ, ಇಲ್ಲಿ ನಮ್ಮ
ಏನ್ ಮಾಡತ್ತಿ?
ಇಲ್ಲಿ ನಮ್ಮ ಗಿಡ್ಡಿ ನಿಂತಲ್ರಿ ನೋಡ್ರಿ.
ರಿಯಾ, ಹೋಳಿಗೆ ಯಾಕೆ ಮಾಡತ್ತಿ ನೀವು? ಏನೈತೆ ಫಂಕ್ಷನ್?
ಹ್ಞೂ.
ಸರಿ, ಕಟ್ ಮಾಡ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ್ಯಾಗ ಶೇಂಗಾ ಹೋಳ್ಗೆ ಹೆಂಗೆ ಮಾಡೋದನ್ನು ತೋರಿಸ್ಕೊಡತ್ತೇವು. ಎಲ್ಲರಿಗೂ ಶೇಂಗಾ ಹೋಳ್ಗೆ ಮಾಡಕ್ಕೆ ಬರತೈತಿ, ಬಟ್ ನಮ್ಮ ಮನ್ಯಾಗ ನಾವು ಹೆಂಗೆ ಮಾಡ್ತೇವು ಅನ್ನೋದನ್ನು ತೋರ್ಸಾತೇವು. ಮತ್ತು ಈ ರೀತಿ ಶೇಂಗಾ ಹೋಳ್ಗೆ ಮಾಡಿದ್ರೆ ಭಾಳ ದಿವ್ಸ ಬರ್ತಾವು ಮತ್ತು ಕೆಡಂಗಿಲ್ಲ. ಹಾಗಾಗಿ ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿರಿ. ಈಗ ಫಸ್ಟಿಗೆ ಶೇಂಗಾ ಎಲ್ಲ ಹುರ್ಕೊಂಡು ಅದರದ್ದು ಸಪ್ಪೆ ಎಲ್ಲ ಬಿಡಿಸ್ಕೊಂಡಳು. ಅದಾದ ನಂತರ ಇನ್ನೊಂದು ಕಡೆ ಈಗ ಅದನ್ನು ಶೇಂಗಾ ಮತ್ತು ಶೇಂಗಾದಾಗ ಬೆಲ್ಲ ಹಾಕಿ ಅದನ್ನು ಸಣ್ಣಂಗೆ ರುಬ್ಕೊಂಡಿದ್ದಾಳು. ಅದು ರುಬ್ಬಿದ್ದನ್ನು ಇಲ್ಲಿ ನಮ್ಮ ಮಮ್ಮಿ ಕಡೆ ಕೊಟ್ಟು ಅದನ್ನು ಮಮ್ಮಿ ಎಲ್ಲ ಮಿಕ್ಸ್ ಮಾಡತ್ತಿರು ಚಲೋ ತಂಗೆ. ಮತ್ತು ಈಗ ಒಂದು ಕಡೆ ಆಕಿ ಹಿಟ್ಟು ನಾಗದಾಗ ತೊಗೊಂಡಿದ್ಲು. ಹಿಟ್ಟು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಹಿಟ್ಟನ್ನು ನಾದ್ಕೊಳತ್ತೇಳು. ಈಗ ವಿಡಿಯೋದಾಗ ನೀವು ನೋಡಿ ಅನ್ಬೋದು, ಇಷ್ಟೊಂದು ಯಾಕೆ ಶೇಂಗಾ ಹೋಳ್ಗೆ ಮಾಡತ್ತಾರ ಇವ್ರ ಅಂತ ಅನ್ಕೋಬೋದು. ಇಷ್ಟೊಂದು ಯಾಕೆ ಮಾಡತ್ತೇವೆ ಅನ್ನೋದನ್ನು ನೆಕ್ಸ್ಟ್ ಲಾಗ್ನ್ಯಾಗ ಹೇಳ್ತೇನೆ. ಸೊ ಈ ಲಾಗ್ನ್ಯಾಗ ಬರೀ ನಾವು ಶೇಂಗಾ ಹೋಳ್ಗೆ ಹೆಂಗೆ ಮಾಡ್ತೇವೆ ಅನ್ನೋದನ್ನು ತೋರ್ಸಾತೇವು. ಈಗ ಶೇಂಗಾ ಹುರ್ನ ಮಮ್ಮಿ ಮಾಡಿ ಇಟ್ಟಿರೋದಕ್ಕೆ ಸ್ವಲ್ಪ ಬಿಳಿ ಎಳ್ಳನ್ನು ಹುರಿದು ಅದಕ್ಕೆ ಮಿಕ್ಸ್ ಮಾಡತ್ತಿರು. ಬಿಳಿ ಎಳ್ಳು ಹಾಕೊಂತಂದ್ರೆ ಸ್ವಲ್ಪ ಟೇಸ್ಟ್ ಚಲೋ ಬರ್ತೈತಿ. ಬಿಳಿ ಎಳ್ಳು ಮತ್ತು ಸ್ವಲ್ಪ ಕಸಕಸಿನೂ ಹುರಿದು ನಮ್ಮ ಮಮ್ಮಿ ಅದ್ರಾಗ ಮಿಕ್ಸ್ ಮಾಡತ್ತಿರು. ಇಲ್ಲಿ ನಂಗೆ ಮಾಡಾಕಂತ ಕರ್ದಿದಾರು, ಬಟ್ ಏನೂ ಮಾಡಕ್ಕೆ ಕೊಡವಾರು ನಮ್ಮ ಮಮ್ಮಿ. ನಾನು ಅದನ್ನು ಹುರಿತೇನು, ನಾನು ಅದನ್ನು ಮಿಕ್ಸ್ ಮಾಡ್ತೇನೆ ಅಂತ ಒಂದು ಕಡೆ ನಮ್ಮ ಮಮ್ಮಿ, ಇನ್ನೊಂದು ಕಡೆ ಸವಿತಾ, ಈ ಕಡೆ ನಾನು ಹಿಟ್ಟು ನಾದ್ತೇನು, ಅದನ್ನು ಮಾಡ್ತೇನೆ, ನೀವು ಸುಮ್ಮಿರಿ ಸುಮ್ಮಿರಿ ಅಂತ ಅನ್ನತ್ತಳು. ನಾನು ಅನ್ನತೀನಿ, ನನ್ನ ಎದಕ್ಕೆ ಕರೆದಿದ್ದೀರಿ, ಇಲ್ಲಿ ಮಾಡಾಕಂತ ಕರೆದಿದ್ದೀರಿ, ಮತ್ತು ಬರೀ ನಂಗೆ ಏನೂ ಮಾಡಾಕ ಕೊಡವಾರ್ರಿ ಅಂತ ಅನ್ನಿ. ಇಲ್ಲ, ಆಮೇಲೆ ಲಟ್ಸಾಕಿರಿ ತಡೀರಿ, ಎಲ್ಲ ಫಸ್ಟ್ ರೆಡಿ ಮಾಡ್ಕೋತೇವು ಅಂತಂದರು. ಸೊ ಈಗ ನಮ್ಮ ಮಮ್ಮಿ ಮತ್ತು ಸವಿತಾ ಇಬ್ಬರು ಕೂಡಿ ಎಲ್ಲ ರೆಡಿ ಮಾಡತ್ತಿರು. ನಮ್ಮ ಮಮ್ಮಿ ಈಗ ಹುರಿದಿರೋದನ್ನ ಎಲ್ಲನೂ ಈ ಶೇಂಗಾ ಹುರ್ನದಾಗ ಮಿಕ್ಸ್ ಮಾಡತ್ತಿರು. ಈಗ ಸವಿತಾನ ಲಟ್ಸಾಕ ಸ್ಟಾರ್ಟ್ ಮಾಡಿಳು. ನಾನು ಬೇಯಿಸ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ನಿ, ಬಟ್ ಹುರ್ಣ ಮತ್ತು ಕನಕ ಭಾಳ ಇರೋದು ನೋಡಿ ಒಬ್ಬರ ಲಟ್ಸಿರ ಇದೇನು ಕೆಲಸ ಆಗಂಗಿಲ್ಲ ಮತ್ತು ಲಘು ಮುಗಿಯಂಗಿಲ್ಲ ಅಂತಂದು ಮತ್ತು ನಾನು ಸವಿತಾ ಇಬ್ಬರು ಕೂಡಿ ಲಟ್ಸಾಕ ಹಿಡಿದು ನಮ್ಮ ಮಮ್ಮಿನ ತುಂಬಿ ತುಂಬಿ ನಮ್ಗೆ ಕೊಡಾಕ ಹಿಡಿದ್ರು. ನಾವು ಇಬ್ಬರು ಮಂದಿ ಲಟ್ಸೋರು ಆಗಂತಲೇ ನಮ್ಮ ಮಮ್ಮಿಗೆ ತುಂಬಿ ಕೊಡಾಕಂತೂ ಸಾಕಾಗಕ್ಕೆ ಹಿಡಿತು. ಇಬ್ಬರಿಗೂ ಪಟ್ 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 ತುಂಬಿ ಕೊಡಬೇಕು. ಸೊ ನಮ್ಮ ಮಮ್ಮಿ ನಾವು ಒಬ್ಬಾಕೆ ತುಂಬಾತೇನು, ನೀವಿಬ್ಬರು ಸ್ವಲ್ಪ ಸಾವ್ಕಾಸ ಮಾಡಿರಿ ಅಂತ ಅನ್ನಕ್ಕೆ ಹಿಡಿದ್ರು. ಮತ್ತಿಲ್ಲಿ ನಾವು ಶೇಂಗಾ ಹೋಳ್ಗಿಗೆ ಹಿಟ್ಟು ಹಚ್ಚಿ ಲಟ್ಸಾತಿದ್ದು, ಎಣ್ಣೆ ಹಚ್ಚಾಕಿಲ್ಲ. ಹಿಟ್ಟು ಹಚ್ಚಿ ಮಾಡಾಕೆ ಹಿಡಿದು ಅಂದ್ರೆ ಸ್ವಲ್ಪ ಭಾಳ ದಿವ್ಸ ಬರ್ತಾವೆ ಮತ್ತು ಲಘು ಹಳಸಂಗಿಲ್ಲ ಮತ್ತು ಚಲೋ ತಂಗೆ ಟೇಸ್ಟ್ ಉಳಿತೈತಿ. ಹಾಗಾಗಿ ಹಿಟ್ಟು ಹಚ್ಚಿ ಮಾಡಾತಿದ್ದು ನಾವು. ಇದಕ್ಕೆ ಇಲ್ಲಿ ಬೇಯಿಸ್ಬೇಕಾದ್ರೂ ಸ್ವಲ್ಪ ಎಣ್ಣೆ ಹಚ್ಚಾಕಿಲ್ಲ ಮತ್ತು ಎಣ್ಣೆ ಯೂಸ್ ಮಾಡಾಕಿಲ್ಲ.
ಸ್ವಲ್ಪ ಅಷ್ಟೇ ಕಡಿಮೆ ಮಾಡೋರಿದ್ದು ಅಂದ್ರೆ ಎಣ್ಣೆ ಹಚ್ಕೊಂಡು ಮಾಡ್ಕೋಬೋದು. ಮತ್ತು ಭಾಳಷ್ಟು ಭಾಳಷ್ಟು ಮಾಡಿ ಮತ್ತು ಸ್ವಲ್ಪ ಎರಡು ಮೂರು ದಿವಸ, ಒಂದು ನಾಲ್ಕೈದು ದಿವಸ ಇಟ್ಟು ತಿನ್ಬೇಕಂತ ಇತ್ತಂದ್ರೆ ಅವ ಹಿಟ್ಟು ಹಚ್ಚಿ ಮಾಡ್ರೆ ಚಲೋ ಆಗ್ತೈತಿ. ಮತ್ತು ಎಷ್ಟು ದಿವಸ ಇಟ್ರೂ ಅವು ಕೆಡಂಗಿಲ್ಲ, ಚಲೋ ತಂಗೇನ ಟೇಸ್ಟ್ ಉಳಿತೈತಿ. ಹಾಗಾಗಿ ನಾವು ಇಲ್ಲಿ ಹಿಟ್ಟು ಹಚ್ಚಿ ಶೇಂಗಾ ಹೋಳ್ಗೆ ಮಾಡತ್ತಿದ್ದು. ನಮ್ಮ ರೆಗ್ಯುಲರ್ ಲಾಗ್ನ ಯಾರು ನೋಡ್ತೀರಿ ಅವ್ರಿಗೆ ಗೊತ್ತಿರ್ಬೋದು, ನಾವು ಏನೇ ಅಡುಗೆ ಮಾಡಕ್ಕೆ ಹಿಡಿದು ಅಂದ್ರೆ ನಮ್ಮ ಹುಡುಗರು ಬಂದು ಅಡುಗೆ ಕೊಲ್ಯಾಕ ಕುಂತಿರ್ತಾವು. ಇದು ನಾವು ಹೋಳ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದ ರಾತ್ರಿ ಹನ್ನೊಂದು ಗಂಟೆಗೆ, ಹತ್ತುವರೆ ಹನ್ನೊಂದಕ್ಕೆ. ಇಲ್ಲಿ ಶ್ರೇಯಾ ಮತ್ತು ರಿಷಿ ಇಬ್ಬರು ಬಂದು ನಾವು ಮಾಡ್ತೇವಂತ ಇಲ್ಲಿ ಕುಂತ ಏನೇನೋ ಕಾರ್ಬಾರ್ ಮಾಡತ್ತಾರು. ಬಟ್ ಲಾಗ್ನ್ಯಾಗ ಸಾನು ಇಲ್ಲ, ಆಕ್ಯಾಕಿಲ್ಲ ಅನ್ಕೋಬೋದು. ಸಾನು ಬೆಳಿಗ್ಗೆ ಸ್ಕೂಲ್ ಸಲುವಾಗಿ ಲಘು ಎದ್ದೇಳು, ಹಾಗಾಗಿ ಆಕೆ ಮಲ್ಕೊಂಡು ಬಿಟ್ಟೇಳು. ಇಲ್ಲಿ ನಾವು ಇವರಿಬ್ರಿಗೂ ಹೋಗಿ ಮಲ್ಕೋರಿ ಅಂತ ಅಂದ್ರೆ ಕೇಳಾಕಿಲ್ಲ, ನಾವಿಲ್ಲೇ ಕುಂತೇವು ಅಂತಂದು ಹೋಳ್ಗೆ ಕಂಪ್ಲೀಟ್ ಮುಗಿಯೋವರೆಗೂ ರಿಯಾ ಹನ್ನೆರಡು ಹನ್ನೆರಡುವರೆ ಗಂಟೆ ತನಕ ಎಚ್ಚರ ಇದ್ದಳು. ಈಗ ನೀವು ನೋಡ್ಬೋದು ನಮ್ಮೆಲ್ಲ ಜಾಗ ಚೇಂಜ್ ಆಗಿದಾವು. ನಮ್ಮ ಮಮ್ಮಿಗೆ ಉರುಳಿ ತುಂಬಿ ತುಂಬಿ ಕೈಯ ನೋಸಾಕ್ ಹಿಡಿದು, ಹಾಗಾಗಿ ನಮ್ಮ ಮಮ್ಮಿಗೆ ಸ್ವಲ್ಪ ರೆಸ್ಟ್ ಸಿಗಲಿ ಅಂತಂದು ಬೇಸಾಕ್ ಹಚ್ಚಿದ್ದು. ನಾನು ಲಟ್ಸಾತೀನಿ, ಸವಿತಾನ ಉರುಳಿ ತುಂಬಿ ಕೊಡಾತೇಳು. ರಾತ್ರಿ ಹನ್ನೆರಡು ಗಂಟೆ ಆದ್ರೂ ನಾವು ಹೋಳ್ಗೆ ಮಾಡೋದೇನು ಮುಗ್ಯಾಕಿಲ್ಲ. ಈ ಹುಡುಗರಿಗೆ ಹೋಗಿ ಮಲ್ಕೋರಿ ಅಂತ ಅಂದ್ರೂ ಅವರು ಮಲ್ಕೊಳಕ್ಕಿಲ್ಲ. ನಮ್ಮದು ನಿಮ್ಮದು ಮುಗಿಸಿ ನಿಮ್ಮನ್ನು ಕರ್ಕೊಂಡು ಮಲ್ಕೊಳ್ಳೋರು ಅಂತಂದು ಅವರು. ಫೈನಲಿ ಹನ್ನೆರಡು ಗಂಟೆ ಹನ್ನೆರಡುವರೆಗೆ ನಮ್ಮ ಹೋಳಿಗೆ ಎಲ್ಲ ಮುಗಿದು ಸವಿತಾ ಈಗ ಪಟ ಪಟ ಎಲ್ಲ ಕ್ಲೀನಿಂಗ್ ಮಾಡಾತಿಳು. ಹಂಗೆ ಬಿಟ್ರೆ ಮತ್ತು ರಾತ್ರಿ ಎಲ್ಲ ಇರಿವಿ ಆಗ್ತಾವೆ, ಇದನ್ನು ಮಾಡ್ತಾವೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿನ ಮಲ್ಕೋತೀವಿ. ಸೊ ಈಗ ಸವಿತಾ ಎಲ್ಲ ಕ್ಲೀನಿಂಗ್ ಪ್ರೊಸೆಸ್ ಸ್ಟಾರ್ಟ್ ಮಾಡಿಳು. ನಾವೆಲ್ಲ ಆ ಕಡೆ ಎಲ್ಲ ತೆಗೆದಿಡೋದು ಮಾಡೋದು ಮಟ್ಟಾತಿದ್ದು. ನೀವೆಲ್ಲ ಅನ್ಕೋಬೋದು ಇಷ್ಟೊಂದು ಹೋಳ್ಗೆ ಯಾಕೆ ಮಾಡಿದಾರೆ ಇವ್ರ, ಏನೈತಿ ಅಂತ ಅನ್ಕೋಬೋದು. ಸೊ ಅದನ್ನು ನೆಕ್ಸ್ಟ್ ಲಾಗ್ನ್ಯಾಗ ಅಪ್ಲೋಡ್ ಮಾಡಿರ್ತೇವೆ, ಯಾಕೆ ಇಷ್ಟೊಂದು ಹೋಳ್ಗೆ ಮಾಡಿದ್ದು ನಾವು ಅನ್ನೋದನ್ನು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ನಾವು ನಮ್ಮ ಶೇಂಗಾ ಹೋಳ್ಗೆ ಮಾಡೋ ಪ್ರೊಸೆಸ್ ಇಷ್ಟ ಆಗೈತಿ ಅಂತ ಅನ್ಕೋತೇನು. ನಿಮ್ಮ ಮನ್ಯಾಗ ಯಾವ ರೀತಿ ನೀವು ಶೇಂಗಾ ಹೋಳ್ಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.